ಯಾಕಪ್ಪ ಅಂತ ಕೇಳಿ, ಈ ಗ್ರಾಮಪ್ಪ ಅಂತ ಕೇಳಿ ಇವತ್ತಿಗಿನ ಹಾಡಿಕೆ ಮಾಡ್ಲಕತ್ತು.
ಹೌದು.
ಮೂರನೇ ವರ್ಷ ರನ್ನಿಂಗ್ ಅದ.
ಹೌದವ್ವ, ಹೌದು.
3 ವರ್ಷದೊಳಗೆ ಇಲ್ಲಿ ಮೂರನೇ ಸಲ ಬಂದು ಹೋಗಿದ್ದಾಗ್ಯದ.
ಹೌದಾ?
ಇದು ನನ್ನ ಕಾಸು ತವರ ಮನೆ ಏನಂತದ. ಈ ಸುತ್ತ ನಾಡಿನೊಳಗೆ ಎಲ್ಲೇ ಇಡೀ ಕರ್ನಾಟಕಕ್ಕೆ ಹೋದ್ರು ಕೂಡ ದೇಸಾಯಿ ಕಲ್ಲೂರು ಗ್ರಾಮದೊಳಗಿನ ಬೆಳೆದ ನನಂತದ ಎದೆ ತಟ್ಟಿ ಹೇಳುವಂತ ಮಾತದ ಈ ಸಭದೊಳಗಿದು.
ಹೌದು. ನೀವ್ ಯಾರು ಟಾಳಿ ಹೊಡಿಬೇಡ್ರಿ, ಸುಳ್ಳು ಹೇಳಿ ಪಂಪ್ ಹಾಕಿ ಹೊಂಟಾಳ ಗೌಡ್ತಿ.
ಏ.
ಯಾಕ ತವ್ರ ಮನಿ ತವ್ರ ಮನಿ ತವ್ರ ಮನಿ ಅತ್ತಾಳ? ತವ್ರ ಮನಿಗೆ ಏನು ಪುಕ್ಕಟ್ ಬಂದು ಹಾಡ್ತಾಳ?
ಎಲ್ಲಾ ಕೂಡಿರ್ತಕ್ಕಂತ ಎಲ್ಲಾ ನನ್ನ ಗುರು ಹಿರಿಯರಿಗೆ ಕೂಡ,
ಹೌದು ಹೌದು, ಈ ಕಡೆ ಕಾಲು ಚಾಚಿ ಮಕ್ಕೊಂದವ್ರಿಗೆ ಕೂಡ,
ನನ್ನ ತಂದೆಯ ಸ್ವರೂಪದಲ್ಲಿ ಕೂಡಿರ್ತಕ್ಕಂತ ನನ್ನ ತಂದೆ ಬಳಗಕ್ಕೂ ಕೂಡ,
ಹೌದು.
ತಾಡ ತುಸು ಮಂದಿನೇ ಇದ್ರು ಕೂಡ ಬಸವಣ್ಣ, ಸ್ವಲ್ಪ ಮಂದಿ ಇದ್ರು ಕೂಡ ನನ್ನ ತಾಯಂದರ ಸ್ವರೂಪದಲ್ಲಿ ಕೂಡಿರ್ತಕ್ಕಂತ ನನ್ನ ತಾಯಂದರ ಬಳಗಕ್ಕೂ ಕೂಡ, ಅಕ್ಕ ತಂಗಿಯರ ಸ್ವರೂಪದಲ್ಲಿ ಕೂಡಿರ್ತಕ್ಕಂತ ನನ್ನ ಅಕ್ಕ ತಂಗಿಯರ ಬಳಗಕ್ಕೂ ಕೂಡ, ದೇಸಾಯಿ ಕಲ್ಲೂರು ಗ್ರಾಮಪ್ಪ ಅಂತ ಕೇಳ್ರ ಕಾಸು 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 ನಾ ಹುಟ್ಟಿದ ಇಂಗಳಿಗೆ ಗ್ರಾಮ ಇರ್ಬೋದು ಕರೆ.
ಏನಾಗಿದ್ರ ಗೌಡ್ತಿ? ಹೌದ್ ಹೌದಾ. ಕೂಡ ಹಾ ಹಾ ಹುಟ್ಟಿದ ಇಂಗ್ಲಿಗೆ ಗ್ರಾಮ ಇರ್ಬೋದು ಕರೆ.
ಈ ದೇಸಾಯಿ ಕಲ್ಲೂರು ಗ್ರಾಮಪ್ಪ ಅಂತ ಕೇಳಿದ್ರೆ ಇವತ್ತು ಇಂಗಳಿಗೆ ಬ್ಯಾರೆ ಅಲ್ಲ, ಇವತ್ತು ಈ ಕಲ್ಲೂರು ಗ್ರಾಮ ಬ್ಯಾರೆ ಅಲ್ಲ, ಇದು ನನ್ನ ತವ್ರ ಮನೆ ಆದನಂತದ ಹೆಮ್ಮೆಲಿಂತ ಹೇಳ್ಕೊಳ್ಳುವಂತ ಮಾತದ ಸಭದೊಳಗೆ.
ಹೌದ್ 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 ಹೌದ್. ಏನ ಯಾಕ್ರಿಪ್ಪ?
ಯಾಕತ್ತ ಕೇಳು. ಈ ದೇಸಾಯಿ ಕಲ್ಲೂರು ಗ್ರಾಮಕ್ಕ
ನಿಮಗ ಇದು ತವ್ರ ಮನಿ, ಮತ್ತ ನಾವ್ ಒಟ್ಟು ಒಂದು ಟಿಮ್ಮ, ನಾವ್ ಯಾವ ಮನಿ?
ಹಾ. ಯಾವ ಮನಿಯೋ?
ನಮಗಿದು ಗಂಡನ ಮನಿ ಅವ.
ಏ ಬಸವಣ್ಣ, ಇದು ತವ್ರ ಮನಿ ಅಂತ ಹೆಂಗ ಅನ್ಬೇಕಾಗ್ಯದ ಕೇಳ ಮೊದಲ.
ಓ. ಹೆಂಗ್ರಿ ಗೌಡ್ತಿ?
ಇವತ್ತಿಗೆ ಇಲ್ಲಿ ಹಾಡಿಕೆ ಬರ್ಲಾಕತ್ತ ನಾ ಎಷ್ಟನೇ ಸಲ ಅಂತ ಕೇಳಿದ್ರ, ಇದು ಮೂರನೇ ಸಲ ಇದು.
ಎಷ್ಟ್ ವರ್ಷ ಆಯ್ತವ? ಮೂರನೇ ವರ್ಷ.
ಏ.
ಓ ಟುಷು.
ಮೂರನೇ ಸಲ ಇದು ಬರುವುದು ನಾನು.
ಹೌದು.
ಯಾಕಪ್ಪ ಅಂತ ಕೇಳ, ಪ್ರಪ್ರಥಮ ಬಾರಿಗೆ ಎಲ್ಲಿ ಬಂದಿದೆ ಅಪ್ಪ ಅಂತ ಕೇಳಿದ್ರ, ಇದೇ ಇಲ್ಲಿ ಬರೋ ಮುಂದಾಗ ಸಂಗೊಳ್ಳಿ ರಾಯಣ್ಣನ ಸರ್ಕಲ್ ಹತ್ತದಲ್ಲ.
ಎಲ್ಲಿ? ಹೌದು ಹೌದು ಹೌದು.
ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹಗಲತ್ತು ಕಾರ್ಯಕ್ರಮ ಮಾಡಿ ಹೋಗಿದ್ದೇವೆ.
ಹೌದ್.
ಯಾರಿದ್ರು ಜೋಡ?
ಜೋಡ್ ಯಾರವ?
ಬೇನೂರು ಗ್ರಾಮದ ಸಿದ್ದು ಅಣ್ಣವರಿದ್ರು.
ಸಿದ್ದುವಣ್ಣ. ಹಾ ಹಾ ಏನ?
ಏನೇ ಸಲ ಎಲ್ಲಿ ಮಾಡ್ಯಾವಪ್ಪ ಅಂತ ಕೇಳ, ಅದೇ ಸಂಗೊಳ್ಳಿ ರಾಯಣ್ಣನ ಸರ್ಕಲ್ದ ಪಕ್ಕ ಆ ಒಂದ ಮನಿ ಐತಿ.
ಎಲ್ಲಿ? ಅಚ್ಚ ಕಡಿ ಹಾ.
ಆ ಮನಿ ನಿಮಿತ್ತವಾಗಿ ಒಂದು ಕಾರ್ಯಕ್ರಮ ಇತ್ತು.
ಹೌದು.
ಆ ಕಾರ್ಯಕ್ರಮಕ್ಕೆ ಎರಡನೇ ಸಲ ಈ ದೇಸಾಯಿ ಕಲ್ಲೂರು ಗ್ರಾಮಕ್ಕೆ ನಾ ಬಂದಿದ್ದೆ.
ಅಲ್ಲಿ ಯಾರಿದ್ರವ?
ಅಲ್ಲಿ ಗೊರ್ನ ಬಸವಣ್ಣ ನಮ್ಮ ಜೋಡಿ ಇದ್ರು.
ಹೌದಾ?
ಇದು ಮೂರನೇ ಸಲ ಇಲ್ಲಿ ಕಾರ್ಯಕ್ರಮಕ್ಕೆ ಬರೋದಾಗ್ಯದ. ಇದು ಯಾವ ದೇವರ ಜಾತ್ರೆಪ್ಪ ಅಂತ ಕೇಳ್ರ, ಸಿದ್ದರಾಮೇಶ್ವರ ಜಾತ್ರೆ ಅದ ಇದು.
ಯಾವ ದೇವ್ರ?
ಈ ಊರಿಗೆ ದೊಡ್ಡ ಜಾತ್ರೆ ಇದು.
ಹೌದು ಹೌದು ಹೌದು.
ಈ ಊರಿಗೆ ದೊಡ್ಡ ಜಾತ್ರೆ. ಇವತ್ತು ಯಾರದಪ್ಪ ನಮ್ಮ ಜೋಡತ್ತ ಕೇಳಿದ್ರ,
ಯಾರಪ್ಪ? ಹೌದು.
ಗಳ್ಳೂರಿಗೆ ಗೋಪಣ್ಣನವರು ಕೂಡ ನಮ್ಮ ಜೋಡಿ ಇವತ್ತ ಹಾಡ್ಲಕ್ಕ ಇಲ್ಲಿ ಬಂದಾರ.
ಹೌದು. ಅವರು ಜೋಡದಾರ. ಹೌದು, ಒಳ್ಳೆ ಕಲಾವಿದರು.
ಸರಜೋಡಿ ಹಾಡ್ಲಕ್ ಬಂದಿರತಕ್ಕಂತ ನನ್ನ ಅಣ್ಣಂದರಿಗೂ ಕೂಡ.
ಹೌದು ಹೌದು, ಮಾತಾಡಕ್ ಬಂದಿರ್ತಕ್ಕಂತ ಚಂಚು ಮಾಸ್ತರು ಕೂಡ.
ಏನು?
ಚಂಚು ಮಾಸ್ತರ.
ಹಿಂಗಂದಿ?
ಹಾ.
ಸರಜೋಡಿ ಹಾಡ್ಲಕ್ ಬಂದಿರತಕ್ಕಂತ ನನ್ನ ಅಣ್ಣತಮ್ಮರ ಬಳಗಕ್ಕೂ ಕೂಡ ಇಂಗಳಗಿ ಜ್ಯೋತಿ ಮೇಳಿನ ಪರವಾಗಿ ಒಂದು ಸಲ ಒಂದು ಸಲ ನಮಸ್ಕಾರಗಳನ್ನ ಹೇಳುತ್ತಾ.
ಹೌದ್ ಹೌದಾ. ಹೌದು. ಎಲ್ಲರಿಗೆ ಮಾಡಿರ ಅಟ್ಟೆ ಬರಬರ ಐತಿ ಗೌಡ್ತಿ.
ಹಾ.
ಈ ಮೈಕಿ ನನಗ್ ಒಂದ್ಸಲ ಮಾಡು.
ಯಾಕೋ?
ಮೈಕ್ ಎಲ್ಲ ಚಂದ ಇಟ್ಟಲ್ಲ, ಅವನೇ ಕಾಣಲಾಗ್ಯಾನ.
ಹಿಂಗಂದಿ?
ಹೌದು.
ಅದಕ್ಕ ಇರ್ಲಿ.
ಹಾ.
ಯಾಕಪ್ಪ ಅಂತ ಕೇಳಿ, ಈ ಗ್ರಾಮಪ್ಪ ಅಂತ ಕೇಳಿ ಇವತ್ತಿಗಿನ ಹಾಡಿಕೆ ಮಾಡ್ಲಕತ್ತು.
ಹೌದು.
ಮೂರನೇ ವರ್ಷ ರನ್ನಿಂಗ್ ಅದ.
ಹೌದವ ಹೌದು.
3 ವರ್ಷದೊಳಗೆ ಇಲ್ಲಿ ಮೂರನೇ ಸಲ ಬಂದು ಹೋಗಿದ್ದಾಗ್ಯದ.
ಹೌದಾ?
ಇದು ನನ್ನ ಕಾಸು ತವರ ಮನೆ ಏನಂತದ. ಈ ಸುತ್ತ ನಾಡಿನೊಳಗೆ ಎಲ್ಲೇ ಇಡೀ ಕರ್ನಾಟಕಕ್ಕೆ ಹೋದ್ರು ಕೂಡ ದೇಸಾಯಿ ಕಲ್ಲೂರು ಗ್ರಾಮದೊಳಗಿನ ಬೆಳೆದ ನನಂತದ ಎದೆ ತಟ್ಟಿ ಹೇಳುವಂತ ಮಾತದೆ ಸಭದೊಳಗಿದು.
ಹೌದು. ನೀವ್ ಯಾರು ಟಾಳಿ ಹೊಡಿಬೇಡ್ರಿ, ಸುಳ್ಳು ಹೇಳಿ ಪಂಪ್ ಹಾಕಿ ಹೊಂಟಾಳ ಗೌಡ್ತಿ.
ಏ.
ಯಾಕ ತವ್ರ ಮನಿ ತವ್ರ ಮನಿ ತವ್ರ ಮನಿ ಅತ್ತಾಳ? ತವ್ರ ಮನಿಗೆ ಏನ್ ಪುಕ್ಕಟ್ ಬಂದ್ ಹಾಡ್ತಾಳ?
ಬಸವಣ್ಣ, ನಾ ಫಸ್ಟ್ನೇ ಸಲ ಬಂದಾಗ ಒಂದು ಮಾತನ್ನ ಹೇಳಿದ್ದೆ.
ಓ. ಏನ್ ಹೇಳಿದ್ರಿ ಗೌಡ್ತಿ?
ಬರೋ ಮುಂದಾಗಿ ದೇಸಾಯಿ ಕಲ್ಲೂರು ಗ್ರಾಮಪ್ಪ ಅಂತ ಕೇಳಿದ್ರೆ ಭಯ ಇಟ್ಕೊಂಡು ಬಂದಿದ್ದೆ ನಾ ಈ ಗ್ರಾಮಕ್ಕ.
ಹೌದ್ ಹೌದ್ ಹೌದು.
ಈ ಗ್ರಾಮಕ್ಕೆ ಸುರುವಿಗೆ ಬರೋ ಮುಂದಾಗ ಭಯ ಅಂಜಿಕೆಲಿಂತ್ರ ಬಂದಿದೆ. ಊರ ಗ್ರಾಮದ ಮಂದಿ ಹೆಂಗಿರ್ತಾರ ಅನ್ನಂತದ ಗೊತ್ತಿಲ್ಲ ಅನ್ನಂತದಿತ್ತು.
ಹೌದು.
ಅದಕ್ಕ ಚಂತನ ಹಾಡಿಕೆ ಮಾಡಿಂದ ಈ ಊರು ಗ್ರಾಮದೊಳಗ ಮನಸ್ಸು ಎಂತಾವದ ಅನ್ನಂತದ ಅರ್ಥ ಮಾಡ್ಕೊಂಡೆ ನಾ ಇಲ್ಲಿ.
ಹೌದು.
ಹೆಂಗಪ್ಪ ಅಂತ ಕೇಳಿ, ಇವತ್ತ ತಾಯಿ ತಂದೆ ಅನ್ನಂತದ್ ಹೆಂಗ ನಮ್ಮದು ಹೊಟ್ಟೆಯೊಳಗ ಆಡಿರ್ತಕ್ಕಂತ ತಾಯಿ ತಂದೆ ಹೆಂಗದಾರ ನೋಡು.
ಹೌದು.
ಈ ಗ್ರಾಮದಾಗ ಕೂಡ ಕಾಸು ಕಾಸು ನನಗ ಹೊಟ್ಯಾಗ ಹಡದಿರ್ತಕ್ಕಂತ ಮಕ್ಕಳ ತಿಳ್ಕೊಂಡು ಇಲ್ಲಿ ಎತ್ತಿ ಮುದ್ದಾಡಿ ಕಳ್ಸ್ಯಾರ ನನಗ ಅವತ್ತ.
ಈ ಈ ಈ ಊರಾಗ?
ಹಾ.
ಹಾ ಹಾ, ಏನ?
ಅದಕ್ಕೆ ಹೋಗ ಮುಂದಾಗಿ ಒಂದು ಮಾತನ್ನ ಕೊಟ್ಟಿದ್ದೆ ನಾ ಇಲ್ಲಿ.
ಏನ್ ಹೇಳಿದೆವ?
ಬರೋ ಮುಂದಾಗಿ ಇದು ಫಸ್ಟ್ನೇ ವರ್ಷ ಐತಿ, ಇಲ್ಲಿ ಕಾರ್ಯಕ್ರಮಕ್ಕೆ ಬರೋ ಮುಂದಾಗ ನನಗೆ ಇಷ್ಟೇ ಬೇಕು ರೊಕ್ಕ ತಿಳಿ ನಾ ಕಂಡೀಷನ್ ಮಾಡಿ ಬರ್ತಿದ್ದೆ.
ಹೌದು.
ಏನಂತ ಮಾಡಿದ್ದೆ?
ತವ್ರ ಮನಿಯವರಿಗೆ.
ಈ ಗ್ರಾಮದ ಹಿರಿಯರಿಗೆ ನಾ ಇಷ್ಟೇ ಕೊಟ್ರ ಬರ್ತೀನಿ ಅನ್ನಂತದ ಕಂಡೀಷನ್ ಮಾಡಿ ಬಂದಿದ್ದೆ.
ಹೌದು.
ಇಲ್ಲಿ ಬಂದಿದ್ದು ಇಲ್ಲಿ ಗ್ರಾಮದ ಮಂದಿ ಮನಸ್ಸು ಎಂತಾವದ ಅಂತ ತಿಳ್ಕೊಂಡು ಹೋಗು ಮುಂದ ಒಂದು ಮಾತನ್ನ ಕೊಟ್ಟು ಹೋಗಿದ್ದೆ ಬಸವಣ್ಣ.
ಹಂಗ? ಏನ್ರಿ ಗೌಡ್ತಿ?
ನಾ ಇವತ್ತು ಏನು ಈ ಊರ ಗ್ರಾಮಕ್ಕೆ ರೊಕ್ಕ ಮುಗಿಸಿ ಬಂದಿನ್ ನೋಡು.
ಹಾ ಹಾ.
ಈ ರೊಕ್ಕ ಮುಗಿಸಿ ಬಂದಿದ್ದು ನನಗ ತಪ್ಪಾಗದ. ಇನ್ನೊಂದು ಸಲ ನೀವು ಯಾವಾಗ ಬೇಕಾದ್ರೂ ಹಚ್ಚಿದ ಕರೆ.
ಯಾವ ಪಕ್ಕದ?
ಯಾವಾಗ ಬೇಕಾದ್ರೂ ಈ ಗ್ರಾಮಕ್ಕೆ ತಂಗಿ ನೀ ಇವತ್ತು ದೇಸಾಯಿ ಕಲ್ಲೂರು ಗ್ರಾಮಕ್ಕೆ ಬಂದು ನೀ ಹಾಡಿಕೆ ಮಾಡ್ಬೇಕಪ್ಪ ಅಂತಂದು ಹೇಳಿದ್ರ ಅಂದ್ರೆ ಕಣ್ಣು ಮುಚ್ಚಿ ಬರ್ತೀನಿ ನಾ, ರೊಕ್ಕ 1 ರೂಪಾಯಿ ಮುಗಿಸಲತ್ತೆ. ಸಬದೊಳಗ ಕೈ ಎತ್ತಿ ಹೇಳಿದೆ ಬಂಧುಗಳ, ಸಬದೊಳಗ ಕೈ ಎತ್ತಿ ಹೇಳಿದೆ.
ನೀವು ತಾಳಿ ಹೊಡಿಬೇಡ್ರಿ, ಪಂಪ್ ಹಾಕ್ತಾಳೆ.
ಏ,
ಸೀರೆಗಾರೆ ಬೇಕಿಲ್ರಿ, ಜಂಪರ್ ಪೀಸ ಸೀರೆ ಒಯ್ತಾಳ ಇಲ್ರಿ ತವ್ರ ಮನಿ.
ಬಸವಣ್ಣ, ಅದಕ್ಕಾಗಿ ಇವತ್ತ ಯಾಕತ್ ಕೇಳಿದ್ರ, ಈ ತಾರೀಕಿಗೆ ಮುಂಜಾನೆ ಹಾಡಿಕೆ ಬಂದಿದ್ದು, ಈ ಡೇಟಿಗೆ ಬೇರೆ ಕಡೆ ಕಾರ್ಯಕ್ರಮ ಬಂದಿದ್ದು ಕರೆ.
ಆ ಯಾಕ್ರಿ? ಹೌದು. ಹಾ ಹಾ
ಅವರು ಫೋನ್ ಹಚ್ಚಿದ್ರಾಗ ಈ ಗ್ರಾಮದ ಹಿರಿಯರು ಫೋನ್ ಹಚ್ಚಿ, ತಂಗಿ ಇವತ್ತು ಈ ಊರಾಗಿ ತಾರೀಕಿಗೆ ಹಾಡಿಕೆ ಆದ ಅನಂತದ ನಾ ಒಂದು ಮಾತು ಹೇಳಿದೆ ಸರ್ ಅವರಿಗೆ.
ಹೌದು ಹೌದು.
ಅಣ್ಣ, ಇವತ್ತು ದೇಸಾಯಿ ಕಲ್ಲೂರು ಗ್ರಾಮದಿಂದ ನನ್ನ ತವ್ರ ಮನೇಲಿಂತ್ರ ನನಗೆ ಹಾಡಿಕೆ ಕರ್ಸ್ಲಾಕತ್ತಾರ,
ಕರ್ಸ್ಲಕತ್ತಾರ, ಫೋನ್ ಹಚ್ಚಾರ.
ಫೋನ್ ಹಚ್ಚಾರ, ನೀವು 1 ರೂಪಾಯಿ ಇಷ್ಟ ಕೊಡತ್ತ ಕಂಡೀಷನ್ ಮಾಡಬೇಡಿ, ಇವತ್ತು ರೊಕ್ಕ ಕೊಟ್ರೆ ಹಾಡಿ ಬರ್ತೀನಿ, ರೊಕ್ಕ ಕೊಡ್ಲಿಕ್ಕೂ ಹಾಡಿ ಬರ್ತೀನಿ ಅಂತ ಈ ಫೋನಿನೊಳಗೆ ಹೇಳಿನಿ.
ಹೌದು.
ಅದೇ ಪ್ರಕಾರ ಇವತ್ತು ನೀವು ಫೋನ್ ಹಚ್ಚಿರಿ ಬಂಧುಗಳು, ಇವತ್ತು ನಿಮ್ಮ ಮಾತಿನ ಪ್ರಕಾರ ನಾ ಕೊಟ್ಟ ಮಾತಿನಂತೆ ಆ ಬ್ಯಾರೆ ಕ್ರಮ ಆ ಕಾರ್ಯಕ್ರಮ ಇದ್ರೂ ಕೂಡ ಅದನ್ನ ಕ್ಯಾನ್ಸಲ್ ಮಾಡಿ ಇವತ್ತು ನನ್ನ ತವರು ಮನೆಗೆ ನಾ ಬಂದೇನ ಅಂತ ಹೆಮ್ಮೆಲಿಂತ್ರ ಹಾಡಿ ಹೋಗುತ್ತೇನೆ ಬಂಧುಗಳೇ, ಹೆಮ್ಮೆಲಿಂತ್ರ.
ಹಾ ತಾಳಿ ಹೊಡಿಬೇಡ್ರಿ, ಹೇಳ್ತೀನಿ ಕೇಳ್ರಿ.
ಏ
ಈ ಊರ್ ದೈವಕ್ಕೊಂದು ಮಾತು ಕೈ ಮುಗಿದು ಹೇಳೋದೈತಿ. ನೀ ಎಲ್ಲ ರೊಕ್ಕ ಬಿಟ್ಟು ಹೋತ್ರಿಬಹುದು ಕರೆ, ನಾವು ಬಡವರು ಬರ್ಸೋರು ಏನ್ ಮಾಡೋಮೇವ?
ಹಾ ಏ ಕೊಡಿ,
ಜೀವನದಾಗ ಏನೇ ಮಾಡ್ರಿ, ಜಗಳ ಮಾಡ್ರಿ, ಹೊಡೀರಿ ಬಡೀರಿ ಕಡೀರಿ, ನಮ್ಮ ಹೆಣ್ಮಕ್ಳಿಗೆ ತವ್ರ ಮನಿಗೆ ಹಚ್ಕೊಟ್ರಿ ಕರೆ, ದಾರು ಕುಡಿದ್ ಮಾತ್ರ ಬಿಡಬೇಡ್ರಿ.
ಏನ್ ಮಾಡ್ಬೇಕು? ಏ
ಜೀವನದಾಗ ದಾರು ಕುಡಿಬೇಕು.
ಹಾ
ಪಾಕೆಟ್ ಕುಡ್ದ ಪಾರ್ವತಿ ಮಗ, ವಿಸ್ಕಿ ಕುಡ್ದ ವಿಷ್ಣುನ ಮಗ, ಬೀರ್ ಕುಡ್ದ ಬೀರ್ಬಲ್ಲನ ಮಗ, ಕಂಟ್ರಿ ಕುಡ್ದ ಕಂಟ್ರಿ ನನ್ನ ಮಗ ಅಂತ.
ಈ ಎರಡು ತಾಳಬಡಿ ಹುಡುಗರು ಕುಡಿಯಲ್ಲೋ.
ಇವ್ರಿಬ್ರು ಹುಚ್ಚುಳಿ ಮಕ್ಳು ಇವ್ರು.
ಏ
ಗೌಡ್ತಾರ, ಜೀವನದಾಗ ದಾರು ಕುಡಿಬೇಕು.
ಹಾ
ದಾರು ಕುಡಿಯೋರಿಗೆ ಮೂರು ಲಾಭ ಅದ, ಮೂರು ಲಾಭ.
ದಾರು ಕುಡಿಯೋರಿಗೆ ಮೂರು ಲಾಭ ಅದಾವ.
ಹಾ ಹಾ ದಾರು ಕುಡಿಯೋರ್ ಮನಿ ಕಳುವಾಗಲ್ಲ, ಇದು ಒಂದೇ ಲಾಭ.
ಏನು? ದಾರು ಕುಡಿಯೋರ ಮನೆ ಕಳ ಹೋಗಲ್ಲ, ಇದು ಒಂದನೇ ಲಾಭ.
ಹಾ ದಾರು ಕುಡಿಯೋನ್ಗೆ ಒಟ್ಟ ನಾಯಿ ಕಡಿಯಲ್ರಿ.
ಎರಡನೇ ಲಾಭ, ದಾರು ಕುಡಿಯೋರಿಗೆ ಹೊಟ್ಟೆ ನಾಯಿ ಕಡಲಿ, ಇದು ಎರಡನೇ ಲಾಭ. ಇನ್ನು ಮೂರನೇ ಲಾಭ,
ದಾರು ಕುಡಿಯೋರ್ಗೆ ಒಟ್ಟ ಜಡ್ಡೆ ಇಲ್ಲ.
ಏ ನೀ ಅನ್ನೋದು ಬರಬರಿ ಐತಿ.
ಕುಡಿ. ಹಾ ಹಾ
ಈ ಮೂರು ಲಾಭಿನ ಅರ್ಥ ಏನದ ಅಂತ ಹೇಳ ಮಗನ ಇಲ್ಲಿ ಮೊದಲ ಬಿಡಿಸಿ ಹೇಳಿ ಇಲ್ಲಿ ಕೂತಿರ್ತಕ್ಕಂಥ ದೈವಕ್ಕ.
ಬಿಡಿಸಿ ಹೇಳ್ಬೇಕು ಗೌಡ್ತಾರ.
ಹಾ
ದಾರು ಕುಡಿಯೋರ್ ಮನಿ ಯಾಕೆ ಕಳುವಾಗಲ್ಲಪ್ಪ ಅಂತಂದ್ರ, ಹೆಂಡ್ರ ಕೊಳ್ಳಲ ತಾಳಿ ಬೆಳ್ಳಿ ಬಂಗಾರ ಹೊಲ ಮನಿ ಎಲ್ಲ ಒಯ್ದು ಮಗ ಮಾರಿ ದಾರುದಂಡಾಗ ಇಟ್ಟಿರ್ತಾನೆ.
ಯಾಕೋ?
ಈ ಮಗನ ಮನಿ ಕಳು ಮಾಡ್ಬೇಕಾದ್ರೆ ಏನ್ ಸಿಗ್ತದ?
ಏ ಇನ್ನು ಎರಡನೇ ಲಾಭ.
ಓ ಎರಡನೇದು, ನೈಟಿ ಮೇಲೆ ನೈಟಿ ಜಡ್ತಾ ಜಡದ ಗಟರ ದಂಡಿಗೆ ಬಿದ್ದಂದ್ರ ನಾಯಿಕಿಂತ ನಾಯಿ ಆಗಿ ಬಿದ್ದಿರ್ತದೆ ಇದು ಮಕ್ಕಬುಲ್ಯ.
ಹಾ ಅದಕ್ಕ
ಹಾ ಹಾ ಅವನಿಗೆ ನಾಯಿನೇ ಕಡಿಯಲ್ಲ.
ಇನ್ನು ಮೂರನೇ ಲಾಭ
ಮೂರನೇ ಲಾಭ ಕೇಳ, ಬಹಳ ಚಂದ ದಾರು ಕುಡಿಯೋರಿಗೆ.
ಏನು?
ಕುಡಿದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತ್ರ, ಶರೀರ ಎಲ್ಲ ಫಿಲ್ಟರ್.
ಅದಕ್ಕ
ಅವನಿಗೆ ಜಡ್ಡಿಲ್ಲ ಜಪತ್ರ ಇಲ್ಲ, ಹೊತ್ತು ಹೊಡ್ರದಾಗ ಡಂಟನ.
ಏ ಕೋಡಿ ಸಿದ್ದರಾಮೇಶ್ವರನ್ ಜಾತ್ರೆ ಬಂಗಾರ ಮಾಡ್ದಂಗ ಮಾಡ್ಲಕತ್ತಾರೋ ನನ್ನ ಬಂಗಾರ ಅಂತ ಬಂಧುಗಳು.
ಹೌದು ಹೌದು ಹೌದು.
ನೀ ಇಂಥ ಮಾತುಗಳನ್ನ ಆಡಬೇಡ.
ಹಾ
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಪ್ರಶ್ನೆ ಸಂದಿಗೆ ಬಂದು ಬಹಳ ಮಾತಾಡಿ ಬಹಳ ಹೇಳಿ ಕೂಡಿರ್ತಕ್ಕಂಥ ನನ್ನ ಗುರು ಹಿರಿಯರಿಗೆ ವಜ್ಜಾಗ್ಲಕ್ಕ ಹೋಗಬಾರ್ದು.
ವಾಜಿಲ್ಲ ಹೇಳ್ರಿ, ಏನ್ ಮಕ್ಕಳ ನೀ ತೀರ್ಸುವರ್ ಇದ್ರಾಗೆ ಕಾವನ್ಯಾಗ ಕಾವ.
ಹಿಂಗಂದಿ ಮುಂದಿನ ಸಲ ನಮ್ಮ ಅಣ್ಣತಮ್ಮರು ಯಾವ ರೀತಿ ಹಾಡ್ತಾರ, ಯಾವ ರೀತಿ ಮಾತಾಡ್ತಾರ, ನನ್ನ ಗುರು ಹಿರಿಯರು ಯಾವ ರೀತಿ ಮಾರ್ಗವನ್ನ ಹಾಕಿ ಕೊಡ್ತಾರ, ಆ ರೀತಿ ನಡ್ಕೊಂಡು ಹೋಗೋಣಂತ ತಿಳ್ಕೊಂಡು.
ಹಾ ಹಾ ಹೌದು ತಿಳ್ಕೊಂಡು.